ನವನೀತ್ ಒಂದು ಮದುವೆ ಮನೆಯಲ್ಲಿ ಊಟ ಬಡಿಸಲು ಬಂದಿದ್ದನು. ಅದಾಗಲೇ ಸಮಯ 3 ಗಂಟೆಯಾಗಿತ್ತು. ಅವನು ಬೆಳಿಗ್ಗೆ ಸರಿಯಾಗಿ ತಿಂಡಿ ಕೂಡ ತಿಂದಿರಲಿಲ್ಲ. ಮದುವೆಗೆ ಬಂದಿದ್ದ ಎಲ್ಲರಿಗೂ ತಿಂಡಿ ಬಡಿಸಿ ಆರಿ ತಂಗ್ಳ ಇಡ್ಲಿ ರೀತಿ ಆಗಿರುವ 3 ಚಿಕ್ಕ ಇಡ್ಲಿಯನ್ನು ಎಲೆಗೆ ಹಾಕಿಕೊಂಡು ತಿನ್ನಲು ಕುಳಿತಿದ್ದನು. ಪಕ್ಕದಲ್ಲಿಯೇ ಪೊಂಗಲ್ ಬಕೆಟ್ ಇರಿಸಿಕೊಂಡಿದ್ದನು. ಅವನ ಪಕ್ಕ ಇನ್ನೊಂದು ಕೆಲಸ ಮಾಡುವ ಹುಡುಗ ಕುಳಿತಿತ್ತು. ಇಡ್ಲಿ ತಿಂದು ಸ್ವಲ್ಪ ಪೊಂಗಲ್ ತಿನ್ನುವ ಯೋಚನೆಯಿಂದ ಇಡ್ಲಿ ತಿನ್ನುತ್ತಿದ್ದನು. ಇಬ್ಬರೂ ಕೂಡ ಇನ್ನೂ ಎಲೆಗೆ ಪೊಂಗಲ್ ಹಾಕಿಕೊಂಡಿರಲಿಲ್ಲ. ಆಗಷ್ಟೇ ಇಡ್ಲಿ ತಿಂದು ಮುಗಿಸಿದ್ದರು. ಇನ್ನೇನು ಪೊಂಗಲ್ ಹಾಕಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಹುಡುಗಿ ಕಡೆಯ ಒಬ್ಬ ಊಟದ ಇನ್ಚಾರ್ಜ್ ವಹಿಸಿಕೊಂಡಿದ್ದವನು ಇವರ ಬಳಿಗೆ ಬಂದು, ಏನ್ರೋ ನೀವು ಅಲ್ಲಿ ಭಟ್ರು ಒಬ್ಬಿಟ್ಟು ತಟ್ಟಲು ಹುಡುಗರು ಇಲ್ಲ ಎಂದು ಬಾಯಿ ಬಡ್ಕೋತಿದ್ದಾರೆ, ನೀವು ಇಲ್ಲಿ ಕುಳಿತು ಹರಟೆ ಹೊಡೆಯುತ್ತಿದ್ದೀರಾ? ಇತ್ತೀಚೆಗೆ ಕೆಲಸ ಮಾಡುವವರು ಎಲ್ಲರಿಗೂ ಕೆಲಸದ ಮೇಲಿನ ಶ್ರದ್ಧೆ ಹೊರಟು ಹೋಗಿದೆ. ಹೀಗೆ ಕಾಡು ಹರಟೆ ಹೊಡೆಯುತ್ತಾ ಕುಳಿತರೆ ಮುಗಿದೋಯ್ತು. ಅದಾಗಲೇ ಧಾರೆ ಮುಗಿಯುತ್ತಾ ಬಂದಿದೆ. ಎಲ್ಲರೂ ಇನ್ನೇನು ಊಟಕ್ಕೆ ಬರ್ತಾರೆ, ಹೋಗಿ ಬೇಗ ಬೇಗ ಕೆಲಸ ಮಾಡಿ ಎಂದು ಜೋರಾಗಿಯೇ ಗದರಿದನು. ಅವನು ಆ ರೀತಿ ಮಾತನಾಡಿದ್ದಕ್ಕೆ ಮೊದಲು ತಿಂದ ಇಡ್ಲಿ ಕೂಡ ಒಡಲಿನಲ್ಲಿ ನೀರಾದಂತಾಯಿತು. ಮತ್ತೆ ಪೊಂಗಲ್ ಬಡಿಸಿಕೊಳ್ಳುವ ಮನಸ್ಸಾಗದೆ ಅರೆ ಹೊಟ್ಟೆಯಲ್ಲಿಯೇ ಇಬ್ಬರು ಮೇಲೆದ್ದಿದ್ದರು. ಮದುವೆ ಮನೆಯಲ್ಲಿ ಎಲೆಗೆ ಹಾಕಿದ ಊಟವನ್ನು ಅರ್ಧ ತಿಂದು ಅರ್ಧ ಬಿಟ್ಟು ಕೈ ಒರೆಸಿಕೊಂಡು ಬರುವವರ ಬಳಿ ಹಲ್ಲು ಕಿರಿದು ಊಟ ಮಾಡಿದ್ರಾ ಎಂದು ಕೇಳುವವರೇ ಹೆಚ್ಚು. ಇರುವಾಗಲೇ ಅಲ್ಲಿಗೆ ಕೆಲಸಕ್ಕೆ ಬಂದಿರುವ ಕೆಲಸಗಾರರನ್ನು ಊಟ ಮಾಡಿದ್ರಾ ಎಂದು ಕೇಳುವವರು ಮಾತ್ರ ಬಹಳ ವಿರಳ. ಅಡಿಗೆ ಮನೆಯ ಕೆಲಸ ಮುಗಿಸಿ ಬಂದವರಿಗೆ ಊಟ ಬಡಿಸುತ್ತಾ 3 ಗಂಟೆಯ ಸಮಯ ಆಗಿ ಹೋಯಿತು. ಆದ್ರೂ ಊಟಕ್ಕೆ ಬರುವ ಜನ ಮಾತ್ರ ಕಡಿಮೆಯಾಗಿರಲಿಲ್ಲ. ನವನಿಗೆ ಆಗಲೇ ಸುಸ್ತು ಆವರಿಸುತ್ತಿತ್ತು. ಅವನಿಗೆ ಓಡಾಡಲು ಕೂಡ ಆಗುತ್ತಿರಲಿಲ್ಲ. ಹಸಿವಿನ ಬಳಲಿಕೆಯಿಂದ ಕೈಕಾಲುಗಳೆಲ್ಲ ಸೋತು ಹೋದ ಹಾಗೆ ಆಗಿ ಎಷ್ಟೇ ನೀರು ಕುಡಿದರೂ ಕೂಡ ಸಮಾಧಾನವಾಗುತ್ತಿರಲಿಲ್ಲ. ಊಟ ಮಾಡುವವರು ಕಡಿಮೆಯಾಗಿದ್ದರಿಂದ 2 ಸಾಲು ಜನ ಕುಳಿತಿದ್ದರು. ಅವರಿಗೆ ಮಿಕ್ಕವರು ಬಡಿಸಬಹುದು ಎಂದು ಯೋಚಿಸಿದವನು ಅದೇ ಕೇಟರಿಂಗ್ ಉಸ್ತುವಾರಿಯಾದ ಜಗ್ಗನ ಬಳಿ ಬಂದು ತನ್ನ ಕೈಯನ್ನು ಒಡಲ ಮೇಲೆ ಇರಿಸಿ ಹೊಟ್ಟೆ ಹಸಿವಾಗುತ್ತದೆ ಎಂದು ಸನ್ನೆ ಮಾಡಿ ಮತ್ತೆ ಊಟ ಮಾಡ್ತೀನಿ ಎಂದು ಸನ್ನೆಯಲ್ಲಿಯೇ ತೋರಿಸಿದನು. ನವೀನ, ಊಟಕ್ಕೆ ಇನ್ನು ಹುಡುಗಿ ಮನೆಯವರು ಹುಡುಗನ ಮನೆಯವರು ಬಂದಿಲ್ಲ. ನೀನು ಈಗಲೇ ಊಟಕ್ಕೆ ಕುಳಿತರೆ ನೋಡಿದವರು ಏನು ತಿಳಿಯುತ್ತಾರೆ ಹೇಳು? ಸ್ವಲ್ಪ ಒಳ್ಳೆಯವರಾದ್ರೆ ಪರವಾಗಿಲ್ಲ, ಸಿಡುಕು ಜನ ಆದ್ರೆ ಏನ್ರಿ ನಮ್ಮ ಮದುವೆಗೆ ಬಂದವರಿಗೆ ಊಟ ಬಡಿಸದೆ ನೀವು ಊಟ ಮಾಡ್ತಿದ್ದೀರಾ ಎಂದು ಹೇಳಿದ್ರೆ ನಮ್ಮ ಮರ್ಯಾದೆ ಏನಾಗುತ್ತದೆ? ಇನ್ನೊಂದು ಅರ್ಧ ಗಂಟೆ ಇರು, ಊಟ ಮಾಡುವಿಯಂತೆ ಎಂದನು ಜಗ್ಗ. ನವನೀತನಿಗೆ ಜಗ್ಗ ಹೇಳಿದ್ದು ಒಂದು ರೀತಿ ಸರಿ ಎನಿಸಿತು. ಬೆಳಗ್ಗೆ ಅಷ್ಟೇ ತಿಂಡಿಗೆ ಕುಳಿತಿದ್ದಾಗ ಕೆಲಸ ಇಲ್ಲದೆ ಹರಟೆ ಹೊಡೆಯುತ್ತಿದ್ದೀರಾ ಎಂದು ಒಬ್ಬ ಬಂದು ಹೇಳಿದ್ದನಲ್ಲ, ಅದನ್ನು ನೆನೆದು ಹಾಗೆ ಸುಮ್ಮನಾದನು. ಸುಮ್ಮನಾದನು ಎನ್ನುವುದಕ್ಕಿಂತ ಅದು ತನ್ನದಲ್ಲ ಎನ್ನುವ ಅಸಹಾಯಕತೆ ಅವನದು.
ತನ್ನ ಮನೆಯಾದರೆ ತನ್ನ ಕಾರ್ಯವಾದರೆ ಯಾವಾಗ ಬೇಕಾದರೂ ಊಟ ಮಾಡಬಹುದು. ಆದ್ರೆ ಅವನು ಅಲ್ಲಿಗೆ ಕೆಲಸಕ್ಕಾಗಿ ಹೋಗಿದ್ದಾನೆ. ಒಬ್ಬರ ಕೈ ಕೆಳಗೆ ಕೆಲಸ ಮಾಡುವಾಗ ಅವರು ಹೇಳಿದಂತೆಯೇ ಕೇಳಬೇಕು. ಅದು ಅನಿವಾರ್ಯ ಕೂಡ ಹೌದು. ಒಡಲ ಮೇಲೆ ಕೈ ಇರಿಸಿಕೊಂಡವನಿಗೆ ಗಂಟಲುಬ್ಬಿದಂತಾಯಿತು. ಕಣ್ಣಿನ ಒಳಗೆ ಬಂದ ನೀರನ್ನು ರೆಪ್ಪೆಯನ್ನು ದಾಟಿ ಹೊರಬರದಂತೆ ಬಲವಂತದಿಂದ ತಡೆ ಹಿಡಿದನು. ಅಮ್ಮ, ಹಸಿವಿಲ್ಲ, ನನಗೆ ಊಟ ಬೇಡ ಎಂದರೆ ಹಸಿವಿಲ್ಲ ಅಂದ್ರೆ ಹಾಗೆ ಮಲಗ್ತೀಯ? ಮತ್ತೆ ಮಧ್ಯರಾತ್ರಿ ಹಸುವಾಗುತ್ತದೆ, ಹಾಗೆ ಮಲಗಬಾರದು. ತಟ್ಟೆಗೆ ಹಾಕಿಕೊಂಡು ಬಂದಿದ್ದೇನೆ, ಎದ್ದೇಳು, ನಾನೇ ತಿನ್ನಿಸುತ್ತೇನೆ ಎಂದು ಹೇಳಿ ಬಲವಂತದಿಂದ ಊಟ ತಿನ್ನಿಸುತ್ತಿದ್ದ ಅವನ ತಾಯಿ ಅವನ ಕಣ್ಣ ಮುಂದೆ ಬಂದರು. ನವನೀತ್ ಅವರೇ, ಇಷ್ಟೇ ಇಷ್ಟು ಊಟ ತಿನ್ನುತ್ತೀರಾ? ಅದು ನಿಮ್ಮ ಹೊಟ್ಟೆಗೆ ಸಾಕಾಗುತ್ತಾ? ಬೆಳಗ್ಗೆಯಿಂದ ಸಂಜೆಯ ತನಕ ನಿಂತು ಕೆಲಸ ಮಾಡ್ತೀರಾ, ಹೊಟ್ಟೆ ತುಂಬಾ ಊಟ ಮಾಡಿ ಎಂದು ಸಾಕ್ಷಿ ಬಲವಂತದಿಂದ ತನ್ನ ತಟ್ಟೆಗೆ ಊಟ ಬಡಿಸುತ್ತಿದ್ದ ದೃಶ್ಯ ಅವನ ಕಣ್ಣ ಮುಂದೆ ಬಂದಿತು. ಯಾವುದೇ ಒಬ್ಬ ವ್ಯಕ್ತಿಗೆ ಹಸಿದಾಗಲೇ ಅನ್ನದ ಬೆಲೆ ತಿಳಿಯುವುದು. ಹಾಗೆ ಹಸಿದಾಗ ಏನು ಊಟ, ಬಿಸಿ ಇದೆಯಾ, ತಂಗಳಾಗಿದೆಯಾ, ರುಚಿ ಇದೆಯಾ, ಏನನ್ನೂ ಕೇಳದೆ ಸುಮ್ಮನೆ ತಿನ್ನುತ್ತೇವೆ. ಊರ ಹಬ್ಬ, ಜಾತ್ರೆ, ಗೃಹ ಪ್ರವೇಶ, ಮದುವೆ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ವ್ಯರ್ಥ ಮಾಡುವ ಆಹಾರ ಇನ್ನೆಲ್ಲೋ ಹಸಿದು ಮಲಗಿರುವವರಿಗೆ ಒಂದು ಹೊತ್ತಿನ ಊಟವಾಗಬಹುದು. ಅಡ್ಡಾದಿಡ್ಡಿಯಾಗಿ ಬೇಯಿಸಿ ಉಳಿದ ಊಟವನ್ನು ಎಲ್ಲೋ ಒಂದು ಕಡೆ ತೆಗೆದುಕೊಂಡು ಹೋಗಿ ಚೆಲ್ಲುವ ಬದಲು ಯಾವುದಾದರೂ ಒಂದು ಅನಾಥಾಶ್ರಮ ಅಥವಾ ವೃದ್ಧಾಶ್ರಮದಲ್ಲಿ ಇರುವವರಿಗೆ ಕೊಟ್ರೆ ಒಂದು ಹೊತ್ತಿನ ರುಚಿಯಾದ ಊಟವಾಗಬಹುದು. ಅದೆಂತಹ ಶೋಚನೀಯ ಸ್ಥಿತಿ ನನ್ನದು. ಇರುವುದೆಲ್ಲವ ಬಿಟ್ಟು ಇಲ್ಲದುದರ ಕಡೆಗೆ ಜೀವನ ಎನ್ನುವ ಹಾಗೆ ನನ್ನ ಜೀವನವಾಗಿದೆ ಎಂದು ನೊಂದುಕೊಂಡವನು ತಕ್ಷಣಕ್ಕೆ, ಇಲ್ಲ, ನನಗೋಸ್ಕರ ಒಂದು ವರ್ಷ ಬದುಕಿದ ಸಾಕ್ಷಿ ಅವರಿಗೆ ನಾನೇನು ಕೊಟ್ಟೆ? ಬರೀ ನಿರಾಸೆ, ನೋವು. ನಾನು ಅವರಿಗೆ ಒಳ್ಳೆಯ ಸ್ನೇಹಿತನಾಗಿರಬಹುದು, ಆದ್ರೆ ಒಳ್ಳೆಯ ಗಂಡ? ಆ ಸ್ಥಾನಕ್ಕೆ ನಾನು ಅರ್ಹನೇ? ಅವರು ನನ್ನ ಖುಷಿ ಜೊತೆ ಖುಷಿ ಖುಷಿಯಾಗಿಯೇ ಇದ್ದರು, ಆದರೆ ದಾಂಪತ್ಯದ ಸವಿ ಇಲ್ಲ. ಅವರ ಒಳ್ಳೆಯದಕ್ಕಾಗಿ ನಾನು ಅವರಿಂದ ದೂರ ಇರುವುದೇ ಸರಿ ಎಂದಿಕೊಂಡವನ ಮನಸ್ಸು ಕಲ್ಲಾಯಿತು. ಸಾಕ್ಷಿ ಎಂದಿನಂತೆ ತನ್ನ ಕೆಲಸಕ್ಕೆ ಬಂದಿದ್ದಳು. ಆದ್ರೂ ಮನದಲ್ಲಿ ಅನುರಾಗ್ ಮತ್ತೆ ಬಂದು ಮದುವೆ ಬಗ್ಗೆ ಮಾತನಾಡಿದರೆ ಏನು ಮಾಡುವುದು ಎನ್ನುವ ಭಯ ಅಂತೂ ಇದ್ದೇ ಇತ್ತು. ಅವಳು ಒಳಗೆ ಬರುತ್ತಲೇ ತನ್ನಂತಾನೇ ಅವಳ ಕಣ್ಣು ಅನುರಾಗ್ ಕುರ್ಚಿಯ ಮೇಲೆ ಹರಿಯಿತು. ಅಂದು ಅವನು ಇನ್ನೂ ಕೆಲಸಕ್ಕೆ ಬಂದಿರಲಿಲ್ಲ. ಇಷ್ಟೊತ್ತಿಗಾಗಲೇ ಬರಬೇಕಿತ್ತಲ್ಲ, ಅವರು ಇವತ್ತು ಇನ್ನು ಯಾಕೆ ಬಂದಿಲ್ಲ ಎಂದು ಯೋಚಿಸುತ್ತಲೇ ತನ್ನ ಜಾಗದಲ್ಲಿ ಹೋಗಿ ಕುಳಿತಳು. ಇವಳು ಮೌನವಾಗಿರುವುದನ್ನು ನೋಡಿದ ನಯನ, ಸಾಕ್ಷಿ, ಇದೇನು ಇಷ್ಟು ಡಲ್ಲಾಗಿದ್ದೀಯಾ ಇವತ್ತು ಎಂದಳು. ಹಾಗೇನಿಲ್ಲ ನಯನ, ಚೆನ್ನಾಗಿ ಇದ್ದೀನಲ್ಲ ಎಂದು ಬಾಗಿಲ ಕಡೆ ನೋಡಿಕೊಂಡು ಹೇಳಿದಳು. ಅವಳ ಕಣ್ಣುಗಳು ಅದಾಗಲೇ ಅನುರಾಗ್ನನ್ನು ಅರಸುತ್ತಿದ್ದವು. ಇಲ್ಲ ಸಾಕ್ಷಿ, ನೀನು ಪ್ರತಿದಿನದ ಹಾಗೆ ಇಲ್ಲ. ಬರುವಾಗಲೇ ಮುಗುಳು ನಗೆಯಿಂದ ಬರುತ್ತಿದ್ದೆ, ಆದರಿವತ್ತು ಎತ್ತಲೋ ನೋಡುತ್ತಿದ್ದೀಯ, ಏನಾಯ್ತು ಎಂದಳು ಅವಳ ಮೇಲಿನ ಕಾಳಜಿಯಿಂದ. ನಯನಾಳ ಮಾತಿಗೆ ಇಹಕ್ಕೆ ಮರಳಿದವಳು, ನನಗೇನಾಗಿದೆ, ಅವರು ಆಫೀಸಿಗೆ ಬರ್ಲಿಲ್ಲ ಅಂದ್ರೆ ನಾನ್ಯಾಕೆ ಇಷ್ಟು ಯೋಚಿಸುತ್ತಿದ್ದೇನೆ ಎಂದುಕೊಂಡು ನಯನಾಳ ಮುಂದೆ ಬಲವಂತದಿಂದ ತುಟಿ ಅರಳಿಸಿದವಳು, ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ಹೆಡ್ಏಕ್ ಇದೆ, ಹಾಗಾಗಿ ಸ್ವಲ್ಪ ಡಲ್ಲಾಗಿ ಕಾಣುತ್ತಿದ್ದೇನೆ ಅಷ್ಟೇ ಎಂದಳು. ಹೌದಾ, ಸರಿ, ನನಗೆ ಕೆಲಸ ಇದೆ ಎಂದವಳು ಅವಳು ಕುಳಿತುಕೊಳ್ಳುವ ಜಾಗಕ್ಕೆ ಹೋಗಿ ಕುಳಿತಳು. ಅಷ್ಟರಲ್ಲಿ ಅನುರಾಗ್ ಒಳಗೆ ಬಂದಿದ್ದನು. ಎಂದಿನಂತೆ ಎಲ್ಲರಿಗೂ ಮುಗುಳು ನಗು ನೀಡುತ್ತಾ ಗುಡ್ ಮಾರ್ನಿಂಗ್ ಹೇಳಿಕೊಂಡು ಖುಷಿಯಲ್ಲಿಯೇ ಬರುತ್ತಿದ್ದನು. ಸಾಕ್ಷಿಯ ಕುರ್ಚಿಯ ಸಮೀಪ ಹಾದು ಹೋಗುವಾಗ ಅವಳು ಕೂಡ ಎದ್ದು ನಿಂತು ಗುಡ್ ಮಾರ್ನಿಂಗ್ ಸರ್ ಎಂದಳು. ಅವನು ಕೂಡ ಅವಳಿಗೆ ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಎಂದು ಹೇಳುತ್ತಾ ಕಣ್ಣು ಹೊಡೆದಿದ್ದನು. ಅವನು ಕಣ್ಣು ಹೊಡೆದಿದ್ದು ಇವಳಿಗೆ ಕಣ್ಣಿಗೆ ಸಿಡಿಲು ಬಡಿದಂತಾಯಿತು. ಒಡನೆಯೇ ತಲೆ ತಗ್ಗಿಸಿ ನಿಂತವಳ ಭಯ ಹೇಳತೀರದಾಗಿತ್ತು. ಅವನ ವರ್ತನೆ ಈ ರೀತಿ ಇರುವುದು ಎಂದು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ ಅವಳು. ತಗ್ಗಿಸಿದ ತಲೆಯನ್ನು ಮೇಲೆ ಮತ್ತೆಂದು ಎತ್ತದೆ ಕೆಲಸ ಮುಂದುವರೆಸಿದಳು. ಮಧ್ಯಾಹ್ನ ಊಟದ ಸಮಯವಾಗಿತ್ತು. ನಯನ ಸಾಕ್ಷಿಯ ಬಳಿಯೇ ಬಂದು ಊಟ ಮಾಡಲು ಕುಳಿತಳು. ಸಾಕ್ಷಿ ಕೆಲಸ ಇದೆ, ಆಮೇಲೆ ಮಾಡಬಹುದು, ಅದನ್ನು ಬಿಟ್ಟು ಮೊದಲು ಊಟ ಮಾಡೋಣ, ನನಗೆ ತುಂಬಾ ಹಸಿವಾಗುತ್ತಿದೆ ಎಂದು ಹೇಳುತ್ತಲೇ ಅವಳ ಬಾಕ್ಸ್ ತೆಗೆದು ತಿನ್ನತೊಡಗಿದಳು. ಬಹಳ ಶ್ರದ್ಧೆ ವಹಿಸಿ ಕೆಲಸ ಮಾಡುವವಳಿಗೆ ಮಾಡುತ್ತಿದ್ದ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬರುವ ಮನಸ್ಸಾಗಲಿಲ್ಲ. ಪುಸ್ತಕದಲ್ಲಿ ಏನೋ ಬರೆಯುತ್ತಿದ್ದವಳು 5 ನಿಮಿಷ ಬರೆದು ಮುಗಿಸಿದ ನಂತರವೇ ಕೈ ತೊಳೆದು ಬಾಕ್ಸ್ ಹಿಡಿದು ಬಂದು ನಯನ ಬಳಿ ಕುಳಿತಳು. ಅಷ್ಟರಲ್ಲಾಗಲೇ ನಯನ ಅರ್ಧ ಊಟ ಮುಗಿಸಿದ್ದಳು. ಬಾಕ್ಸ್ ತೆಗೆದು ಅದಕ್ಕೆ ಇನ್ನೇನು ಕೈ ಹಾಕಬೇಕು, ಅಷ್ಟರಲ್ಲಿ ಅನುರಾಗ್ ಅವಳ ಬಳಿಗೆ ಬಂದಿದ್ದನು. ಅವನು ಅಲ್ಲಿಗೆ ಬಂದ ತಕ್ಷಣ ಊಟವನ್ನು ಮಾಡದೆ ತಲೆ ತಗ್ಗಿಸಿ ಹಾಗೆ ಕುಳಿತಿದ್ದಳು. ಮಿಸ್ ನಯನ, ಇವತ್ತು ಏನು ಸ್ಪೆಷಲ್? ನನ್ನನ್ನು ಊಟಕ್ಕೆ ಕರೆಯುವುದಿಲ್ಲವಾ ಎಂದು ನಗುತ್ತಲೇ ಕೇಳಿದನು. ಅನುರಾಗ್ ಮಾತಿಗೆ ನಯನಾಗೆ ನಿಜವಾಗಿಯೂ ಆಶ್ಚರ್ಯವಾಯಿತು. ಇಷ್ಟು ವರ್ಷದಲ್ಲಿ ಯಾರ ಬಳಿಯೂ ಹೋಗಿ ಇಷ್ಟು ಸಲಿಗೆಯಿಂದ ಎಂದಿಗೂ ಮಾತನಾಡಿದವನಲ್ಲ ಅವನು. ಸಾರಿ ಸರ್, ನನಗೆ ಹಸಿವಾಗಿತ್ತು, ಅದಕ್ಕೆ ತಿಂದು ಬಿಟ್ಟೆ ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಛೆ, ಸರ್ ಇವತ್ತು ಊಟವನ್ನು ಬಾಯಿ ಬಿಟ್ಟು ಕೇಳುತ್ತಿದ್ದಾರೆ, ತಿನ್ನದೆ ಹೋಗಿದ್ದಿದ್ದರೆ ನನ್ನ ಬಾಕ್ಸ್ ಇವತ್ತು ಅವರಿಗೆ ಕೊಡಬಹುದಿತ್ತು ಎಂದು ಯೋಚಿಸಿ ಅವಕಾಶ ತಪ್ಪಿತಲ್ಲ ಎಂದು ಬೇಜಾರು ಮಾಡಿಕೊಂಡಳು. ನಾನು ಊಟ ಆರ್ಡರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಹಸಿವು ಬೇರೆ ಜೋರಾಗಿದೆ ಎಂದು ಜೋರಾಗಿ ಒತ್ತಿ ಕಿರುಗಣ್ಣಿನಲ್ಲಿಯೇ ಸಾಕ್ಷಿಯನ್ನು ನೋಡಿಕೊಂಡು ಹೇಳಿದನು. ಅವನು ಹಾಗೆ ಹೇಳಿದ ಮೇಲೆ ಇವಳಿಗೆ ತಿನ್ನಲು ಮನಸ್ಸಾಗಲಿಲ್ಲ. ಅದು ತನಗೆ ಹೇಳಿದ್ದು ಎಂದು ಅವಳಿಗೂ ತಿಳಿಯಿತು. ಬಾಕ್ಸ್ಗೆ ಕೈ ಹಾಕಬೇಕು ಎಂದು ಹಿಡಿದುಕೊಂಡಿದ್ದವಳು ಮತ್ತೆ ಅದರ ಮುಚ್ಚಳ ಮುಚ್ಚಿ ಕುಳಿತಿದ್ದ ಟೇಬಲ್ ಮೇಲೆ ಮುಂದೆ ದೂಡಿದಳು. ಅಷ್ಟಕ್ಕೆ ಅರ್ಥ ಮಾಡಿಕೊಂಡ ಅನುರಾಗ್ ಖುಷಿಯಾಗಿ ಬಾಕ್ಸ್ ತನ್ನ ಕೈಗೆ ತೆಗೆದುಕೊಂಡವನು thank you miss ಸಾಕ್ಷಿ ಎಂದನು. ಅವನು ಮಿಸ್ ಎನ್ನುವ ಪದವನ್ನು ಒತ್ತಿ ಹೇಳಿದ್ದರಿಂದ ಅವನ ಮೇಲೆ ಕೋಪಗೊಂಡವಳು ಇಷ್ಟರ ತನಕ ತಗ್ಗಿಸಿದ ತಲೆಯನ್ನು ಈಗ ಮೇಲೆತ್ತಿ ಅವನನ್ನೇ ಕೋಪದಲ್ಲಿ ನೋಡಿದಳು. ಅವಳ ಆ ಕೋಪದ ನೋಟಕ್ಕೆ ಇವನದು ಮುಗುಳುನಗೆ ಉತ್ತರವಾಗಿತ್ತು. ಅವನ ಆ ರೀತಿಯ ನಗುಮುಖವನ್ನು ನೋಡಿ ಮತ್ತೆ ಕತ್ತು ತಗ್ಗಿಸಿದಳು. ಅಲ್ಲಿಂದ ಹೊರಡಲು ತಿರುಗಿದವನು ಮತ್ತೆ ಅವರೆಡೆಗೆ ತಿರುಗಿ, ಹಾ ಮಿಸ್ ಸಾಕ್ಷಿ, ನಾನು ಆರ್ಡರ್ ಮಾಡಿದ ಫುಡ್ ಇನ್ನೇನು ಬರುತ್ತೆ, ಅದನ್ನು ಕಳಿಸಿಕೊಡ್ತೀನಿ, ನೀವು ಊಟ ಮಾಡಿ ಎಂದು ಹೇಳಿ ತನ್ನ ಚೇಂಬರಿಗೆ ಹೋಗಿದ್ದನು.
ವಾವ್ ಸಾಕ್ಷಿ, ಏನು ಅದೃಷ್ಟ ನಿನ್ನದು. ಇವತ್ತು ಮ್ಯಾನೇಜರ್ ಸರ್ ನೀನು ತಂದಿರುವ ಊಟ ಮಾಡುತ್ತಿದ್ದಾರೆ. ಛೇ, ನಾನು ಊಟ ಮಾಡದೇ ಇದ್ರೆ ನನ್ನ ಬಾಕ್ಸ್ ಕೊಡುತ್ತಿದ್ದೆ, ಮಿಸ್ ಆಯಿತು ಎಂದಳು. ಅವಳು ಇಲ್ಲಿಗೆ ಕೆಲಸಕ್ಕೆ ಸೇರಿದಾಗಿನಿಂದಲೂ ಅನುರಾಗ್ ಎಂದರೆ ಏನೋ ಒಂದು ಸೆಳೆತ ಅವಳಿಗೆ. ಈಗಾಗಲೇ ಅವನ ಅಂದ ಚಂದಕ್ಕೆ ಮಾರು ಹೋಗಿದ್ದಾಳೆ. ಈಗ ಸಿಕ್ಕ ಒಂದು ಅವಕಾಶ ಕೈತಪ್ಪಿತಲ್ಲ ಎಂದು ಪರಿತಪಿಸುತ್ತಿದ್ದಾಳೆ. ಅದಕ್ಕೆ ಯಾಕೆ ಅದೃಷ್ಟ ಎಂದು ಹೇಳುತ್ತಿದ್ದೀಯ ನಯನ? ಸರ್ ಹಸಿವು ಅಂದ್ರು, ಅದಕ್ಕೆ ಕೊಟ್ಟೆ ಎಂದಳು ಸಹಜವಾಗಿ. ಆದ್ರೂ ಸಾಕ್ಷಿ, ಅನುರಾಗ್ ಸರ್ನ ಕೈ ಹಿಡಿಯುವವಳು ತುಂಬಾ ಅದೃಷ್ಟ ಮಾಡಿದ್ದಾಳೆ ಅಲ್ವಾ? ಅವರ ಹೈಟ್, ಅವರ ಪರ್ಸನಾಲಿಟಿ, ಅಬ್ಬಾ, ಒಂದೇ ಒಂದು ಚಾನ್ಸ್ ಕೊಟ್ಟು ಬಿಟ್ಟರೆ ನಾನೇ ಅವರನ್ನು ಮದುವೆಯಾಗ್ತೀನಿ ಎಂದು ಹಗಲು ಕನಸು ಕಾಣುತ್ತಲೇ ಹೇಳಿದಳು. ಅವಳ ಈ ಆಸೆಗೆ ಸಾಕ್ಷಿಗೆ ಏನು ಹೇಳಬೇಕು ಎನ್ನುವುದೇ ತಿಳಿಯಲಿಲ್ಲ. ಮುಂದುವರಿಯುವುದು. ಧನ್ಯವಾದಗಳು.